Hey guys, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದೀರ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಕತೆ ಬಂದು ಅಮ್ಮನ ಚಪ್ಪಲಿಯ ತ್ಯಾಗದ ಕತೆ ಇದು. ಹೇಗೆ ಮಗ ಅಮ್ಮನ ತ್ಯಾಗವನ್ನು ಪ್ರತಿಕ್ರಿಯೆ ಕೊಡ್ತಾನೆ, ಕಥೆಯನ್ನು ಪೂರ್ತಿಯಾಗಿ ನೋಡಿ ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ.
ಮುಂಜಾನೆಯ ಹೊತ್ತಿನಲ್ಲಿ ಭಾರತದ ಒಂದು ಸಣ್ಣ ಹಳ್ಳಿ, ಸೂರ್ಯೋದಯದ ಬೆಳಕು, ಮಣ್ಣಿನ ಮನೆಗಳು, ಕಿರಿದಾದ ಹಳ್ಳಿಯ ರಸ್ತೆ, ಹಳೆಯ ಸೀರೆ ಉಟ್ಟು ಸವೆದ ಚಪ್ಪಲಿ ಹಿಡಿದು ಬರಿಗಾಲಿನಲ್ಲಿ ನಡೆಯುವ ಬಡತಾಯಿ.
ಏನ್ ರಮೇಶ್, ಚಪ್ಪಲಿ ಇಲ್ಲವಾ?
ರಮೇಶ್ ಸರ್ಕಾರಿ ಶಾಲೆಗೆ ಬರಿಗಾಲಿನಲ್ಲಿ ನಡೆದುಕೊಂಡು ಹೋಗುತ್ತಿರುವ ಭಾರತದ ಹಳ್ಳಿಯ ಯುವಕ, ಹಳೆಯ ಮತ್ತು ಹರಿದ ಶಾಲಾ ಬ್ಯಾಗ್, ಚಪ್ಪಲಿ ಧರಿಸಿದ ಸಹಪಾಠಿಗಳು, ಸದ್ದಿಲ್ಲದೆ ನಗುತ್ತಿರುವ ಹುಡುಗ. ಚಿಕ್ಕ ಗುಡಿಸಲಿನ ಹೊರಗೆ ಕುಳಿತಿರುವ ಬಡತಾಯಿ, ಕಣ್ಣೀರು ಸುಸ್ತಾಗುವ ಮುಖ, ಬಿರುಕು ಬಿಟ್ಟ ಪಾದಗಳು, ಖಾಲಿ ಕೈಗಳು, ತನ್ನ ಮಗ ಶಾಲೆಗೆ ಬರಿಗಾಲಿನಲ್ಲಿ ನಡೆಯುತ್ತಿದ್ದರೆ ಶಾಲಾ ರಸ್ತೆಯ ಕಡೆಗೆ ನೋಡುತ್ತಿದ್ದಾಳೆ.
ರಮೇಶ್, ಚಪ್ಪಲಿ ಯಾಕೆ ಹಾಕೋದಿಲ್ಲ?
ಮೇಡಮ್, ನಮ್ಮ ಮನೆಯಲ್ಲಿ ಚಪ್ಪಲಿ ಒಂದೇ ಜೋಡಿ ಇದೆ ಅಷ್ಟೇ. ಅಮ್ಮ ಹೊಲಕ್ಕೆ ಹೋಗ್ತಾರೆ, ನಾನು ಶಾಲೆಗೆ ಹೋಗ್ತೇನೆ.
ದಶಕಗಳ ಪಯಣದ ಬಳಿಕ ನಿಮ್ಮ ಮುಂದೆ ಇಂದು ಕೊನೆಯ ಸಲ ನಿಂತಿದ್ದೇನೆ. ಭವಿಷ್ಯ ಕಟ್ಟುವುದು ನಿಮ್ಮ ಕೈಯಲ್ಲಿ.
ಇದೋ ನನ್ನ ಅಮ್ಮನ ಚಪ್ಪಲಿ. ನನಗೆ ಇಂಟರ್ ಸೂಟ್ ಹಾಕಲು ಆಗಲಿ ಅಂತ ಅವಳು ಪ್ರತಿದಿನ ಇದನ್ನೇ ಹಾಕ್ತಾ ಬಂದರು.
ನನ್ನ ಯಶಸ್ಸಿನ ಬೇರು ಪದಕದಲ್ಲೂ ಅಲ್ಲ, ಪ್ರಮಾಣ ಪತ್ರದಲ್ಲೂ ಅಲ್ಲ, ನನಗಾಗಿ ತಾಯಿ ತ್ಯಾಗ ಮಾಡಿದ ಆ ಚಪ್ಪಲಿಗಳಲ್ಲೇ ಇದೆ.
ಗಾಯ್ಸ್, ನೋಡಿದ್ರಲ್ಲ, ತ್ಯಾಗದಿಂದ ಶುರುವಾಗಿದ್ದ ಕತೆ ಹೇಗೆ ಒಂದು ದಿನ ಇತಿಹಾಸವನ್ನು ತಂದುಕೊಡ್ತದೆ. ಕತೆ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇಂತಹ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತೇನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, always take yourself and bye bye.